ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಎಲ್ಲರಿಗೂ ನಮಸ್ಕಾರಗಳು. 2024 ಮತ್ತು 25ನೇ ಸಾಲಿಗೆ ಸಂಬಂಧಿಸಿದಂತೆ ಗದಗ ಜಿಲ್ಲೆಯ ಸಮಾಜ ಶಿರಹಟ್ಟಿ ತಾಲೂಕಿನ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ವಹಣೆಯಾಗುತ್ತಿರುವ ಭಾರತ ರತ್ನ ಡಾಕ್ಟರ್ BR Ambedkar ವಸತಿ ಶಾಲೆ ಶಿಗ್ಲಿ ಹಾಗೂ ಮಹರ್ಷಿ ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆ ನವೇಬಾನೂರ್, ಇಲ್ಲಿ ಖಾಲಿ ಇರ್ತಕ್ಕಂಥ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನವೇಬಾನೂರ್, ಇಲ್ಲಿ 1ರಿಂದ 6ನೇ ತರಗತಿವರೆಗೆ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅರ್ಹ ವಿದ್ಯಾರ್ಥಿಗಳಿಂದ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕಾರಣ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ನಮ್ಮ ಖಾಲಿ ಅರ್ಜಿ ನಮೂನೆಗಳನ್ನು ಸಹಾಯಕ ನಿರ್ದೇಶಕರ ಕಚೇರಿ, ಸಮಾಜ ಕಲ್ಯಾಣ ಇಲಾಖೆ, ಶಿರಹಟ್ಟಿ ಹಾಗೂ ನಮ್ಮ ಸರ್ಕಾರಿ ವಸತಿ ಶಾಲೆ ಶಿಗ್ಲಿ ಹಾಗೂ ಮತ್ತು ನಮ್ಮ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನವೇಬಾನೂರು ಇಲ್ಲಿಯ ಪ್ರಧಾನಗಳನ್ನು ಸಂಪರ್ಕಿಸಿ ಅರ್ಜಿ ನಮೂನೆಗಳನ್ನು ಪಡೆದುಕೊಂಡು ಭರ್ತಿ ಮಾಡಿದ ಅರ್ಜಿಗಳನ್ನು ಇದೇ ತಿಂಗಳ 31ನೇ ತಾರೀಕು, ಅಂದರೆ ದಿನಾಂಕ 31/5/2024ರ ಒಳಗೆ ನಮ್ಮ ಸಹಾಯಕ ನಿರ್ದೇಶಕರ ಕಚೇರಿಗೆ ಸಲ್ಲಿಸತಕ್ಕದ್ದು ಅಥವಾ ಹತ್ತಿರದಲ್ಲೇ ಇರ್ತಕ್ಕಂಥ ನಮ್ಮ ಸರ್ಕಾರಿ ವಸತಿ ಶಾಲೆ ಶಿಗ್ಲಿ ಆಗಲಿ ಅಥವಾ ನವೇಬಾನೂರು ವಸತಿ ಶಾಲೆಗೆ ಅಲ್ಲಿಯೂ ಕೂಡ ಸಲ್ಲಿಸಬಹುದಾಗಿದೆ. ಕಾರಣ, ಇದರ ಒಂದು ಸದುಪಯೋಗವನ್ನು ಎಲ್ಲರೂ ಸದುಪಯೋಗ ಮಾಡಿಸಬೇಕು. ಮತ್ತು ಪ್ರವೇಶ ಪಡೆದಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯಿಂದ ಉಚಿತವಾಗಿ ಊಟ, ಉಪಹಾರ ವ್ಯವಸ್ಥೆ ಕಲ್ಪಿಸಲಾಗುವುದು ಮತ್ತು ಹಾಸಿಗೆ, ಹೊದಿಕೆ, ತಟ್ಟೆ, ಲೋಟ ಮತ್ತು ಸೋಪ್ ಕಿಟ್ಟು, ಕ್ಷೌರ ಮಾಡಿಸಲಾಗುವುದು, ಸ್ಟೇಷ್ನರಿ ಸಾಮಗ್ರಿ ಮತ್ತು ಎಲ್ಲ ಆಹಾರ ಸಮವಸ್ತ್ರ, ಶೂ, ಸಾಕ್ಸು, ಹೀಗೆ ಎಲ್ಲ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳ ಸಕಾಲದಲ್ಲಿ ಒದಗಿಸಿ ಎಲ್ಲ ವಿದ್ಯಾರ್ಥಿಗಳು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಂಡು ಒಂದು ಶೈಕ್ಷಣಿಕವಾಗಿ ಪ್ರಗತಿಗೊಂಡು ನಮ್ಮ ಸರ್ಕಾರದ ಒಂದು ಏನು ಧ್ಯೇಯ ಇದೆ, ಆ ಧ್ಯೇಯವನ್ನು ಎಲ್ಲರೂ ಒಂದು ಸಾಕಾರಗೊಳಿಸುವ ಮೂಲಕ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಒಂದು ಉತ್ತಮ ಶಿಕ್ಷಣವನ್ನು ಪಡೆದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಇಲಾಖೆಗೆ, ಹೆತ್ತ ತಂದೆ ತಾಯಿಗೆ ಒಂದು ಒಳ್ಳೆಯ ಒಂದು ಹೆಸರನ್ನು ತರಬೇಕೆಂದು ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಕೂಡ ವಿನಂತಿಸಿಕೊಳ್ತಾ ಇದ್ದೀನಿ.